Shri Ganapati Sharada ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀಮದ್ ರಾಮಾಯಣದ ಮಹಿಮೆಯನ್ನು ಹೇಳುವ ಸ್ಕಾಂದ ಪುರಾಣದ ಉತ್ತರ ಖಂಡದ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ನಾರದ ಸನತ್ಕುಮಾರರ ಸಂವಾದದಲ್ಲಿ ಸೋಮದತ್ತನೆಂಬ ಬ್ರಾಹ್ಮಣನಿಗೆ ರಾಕ್ಷಸತ್ವದ ಪ್ರಾಪ್ತಿಯಾಗುವುದು, ಆ ನಂತರದಲ್ಲಿ ರಾಮಾಯಣ ಕಥಾಶ್ರವಣದ ಮೂಲಕ ಅವನ ಉದ್ಧಾರವಾಗುವ ವಿಷಯವನ್ನು ತಿಳಿಸಲಾಗಿದೆ. ಋಷಿಗಳು ಸೂತರನ್ನು ಪ್ರಶ್ನಿಸುತ್ತಾರೆ. ಕಥಂ ಸನತ್ಕುಮಾರಾಯ ದೇವರ್ಷಿರ್ ನಾರದೋ ಮುನಿಃ ಪ್ರೋಕ್ತವಾನ್ ಸಕಲಾನ್ ಧರ್ಮಾನ್ ಅಥಂ ಕಥಂ ತೌ ಮಿಲಿತಾವುಭೌ ಕಸ್ಮಿನ್ ಕ್ಷೇತ್ರೇ ಸ್ಥಿತೌ ತಾತ ತಾವುಭೌ ಬ್ರಹ್ಮವಾದಿನೌ ಯದುಕ್ತಂ ನಾರದೇನಾಸ್ಮೈ ತತ್ವಂ ಬ್ರೂಹಿ ಮಹಾಮುನೆ. ಮಹಾಮುನಿಗಳೇ, ಬ್ರಹ್ಮವಾದಿಗಳಾದ ಅಂದರೆ ಸೂತರನ್ನು ಕುರಿತು ಋಷಿಗಳು ಕೇಳುತ್ತಿರುವುದು, ಬ್ರಹ್ಮವಾದಿಗಳಾದ ಸನತ್ಕುಮಾರ ನಾರದರಿಬ್ಬರು ಹೇಗೆ ಮತ್ತು ಯಾವ ಪುಣ್ಯಕ್ಷೇತ್ರದಲ್ಲಿ ಸಂಧಿಸಿದರು? ದೇವರ್ಷಿಗಳಾದ ನಾರದರು ರಾಮಾಯಣಕ್ಕೆ ಸಂಬಂಧಿಸಿದ ಸಕಲ ಧರ್ಮಗಳನ್ನು ಹೇಗೆ ಹೇಳಿದರು? ನಾರದರು ಸನತ್ಕುಮಾರನಿಗೆ ಇನ್ನೂ ಯಾವ ಯಾವ ವಿಷಯಗಳನ್ನು ಹೇಳಿದರು? ಈ ಎಲ್ಲ ವಿಷಯಗಳನ್ನು ಯಥಾವತ್ತಾಗಿ ಹೇಳಿರಿ. ಸೂತರು ಹೇಳುತ್ತಾರೆ, ಪೂಜ್ಯರೇ, ಸನಕನೇ ಮೊದಲಾದ ಮಹಾತ್ಮರಾದ ಮಹರ್ಷಿಗಳು ಬ್ರಹ್ಮ ಮಾನಸ ಪುತ್ರರು. ಅವರೆಲ್ಲರೂ ಅಹಂಕಾರ ಮಮಕಾರಗಳಿಲ್ಲದವರು ಮತ್ತು ಊರ್ಧ್ವರೇತಸ್ಕರು. ಸನಕ, ಸನಂದನ, ಸನತ್ಕುಮಾರ ಮತ್ತು ಸನಾತನ ಎಂದು ಅವರ ಶುಭನಾಮಗಳು. ಅವರೆಲ್ಲರೂ ವಿಷ್ಣು ಭಕ್ತರು, ಮಹಾತ್ಮರು, ಬ್ರಹ್ಮ ತತ್ವ ಧ್ಯಾನದಲ್ಲಿಯೇ ನಿರತರಾಗಿರತಕ್ಕವರು, ಸತ್ಯವಂತರು, ಮೋಕ್ಷವನ್ನು ಬಯಸುವವರು ಮತ್ತು 1000 ಸೂರ್ಯ ಪ್ರಕಾಶಕ್ಕೆ ಸಮಾನವಾದ ಪ್ರಕಾಶವುಳ್ಳವರು. ಒಮ್ಮೆ ಮಹಾ ತೇಜಸ್ವಿಗಳಾದ ಸನಕಾದಿಗಳು ಬ್ರಹ್ಮನ ಸಭೆಯನ್ನು ನೋಡುವ ಸಲುವಾಗಿ ಮೇರು ಪರ್ವತದ ಶಿಖರಕ್ಕೆ ಹೋದರು. ಅಲ್ಲಿ ಅವರು ವಿಷ್ಣುವಿನ ಪಾದದಿಂದ ಹುಟ್ಟಿದ ಮಹಾಪುಣ್ಯವತಿಯಾದ ಸೀತಾ ಎಂಬ ಹೆಸರನ್ನು ಹೊಂದಿದ್ದ ಗಂಗಾ ನದಿಯನ್ನು ನೋಡಿ ಸ್ನಾನ ಮಾಡಲು ಉದ್ಯುಕ್ತರಾದರು. ಆ ಮಧ್ಯದಲ್ಲಿ ಹರಿನಾರಾಯಣ ಹರೇ ಮುಕುಂದ ಎಂಬುದಾಗಿ ಹರಿನಾಮವನ್ನು ಗಾನ ಮಾಡುತ್ತಾ ದೇವರ್ಷಿಗಳಾದ ನಾರದರು ಅಲ್ಲಿಗೆ ಆಗಮಿಸಿದರು. ನಾರಾಯಣಾಚ್ಯುತಾನಂತ ವಾಸುದೇವ ಜನಾರ್ದನ ಯಜ್ಞೇಶ ಯಜ್ಞ ಪುರುಷ ರಾಮ ವಿಷ್ಣು ನಮೋಸ್ತುತೇ. ನಾರಾಯಣ, ಅಚ್ಯುತ, ಅನಂತ, ವಾಸುದೇವ, ಜನಾರ್ದನ, ಯಜ್ಞೇಶ, ಯಜ್ಞಪುರುಷ, ರಾಮಭದ್ರ, ವಿಷ್ಣುವೇ, ನಿನಗೆ ನಮಸ್ಕರಿಸುತ್ತೇನೆ. ಇವೇ ಮುಂತಾಗಿ ಹರಿಸ್ಮರಣೆ ಮಾಡುತ್ತಾ ಸಮಸ್ತ ಲೋಕಗಳನ್ನು ಪಾವನಗೊಳಿಸುತ್ತಾ ನಾರದರು ಅಲ್ಲಿಗೆ ಆಗಮಿಸಿದರು. ಅಲ್ಲಿ ಲೋಕಪಾವನೆಯಾದ ಗಂಗಾ ನದಿಯನ್ನು ನೋಡಿ ನಾನಾ ಪ್ರಕಾರವಾಗಿ ಸ್ತೋತ್ರ ಮಾಡಿದರು. ನಾರದರು ಆಗಮಿಸಿದುದನ್ನು ನೋಡಿ ಮಹಾ ತೇಜಸ್ವಿಗಳಾದ ಸನಕಾದಿಗಳು ಮುನಿಗಳನ್ನು ಯಥೋಚಿತವಾಗಿ ಸತ್ಕರಿಸಿದರು. ಅದಕ್ಕೆ ಪ್ರತಿಯಾಗಿ ನಾರದರು ಕೂಡ ಸನಕಾದಿ ಮಹರ್ಷಿಗಳನ್ನು ವಂದಿಸಿದರು. ಬಳಿಕ ಆ ಮುನಿಗಳ ಸಭೆಯಲ್ಲಿ ನಾರಾಯಣನನ್ನೇ ಆಶ್ರಯನನ್ನಾಗಿ ಪಡೆದಿರುವ ಮುನಿಶ್ರೇಷ್ಠರಾದ ನಾರದರೊಡನೆ ಸನತ್ಕುಮಾರನು ಹೇಳಿದನು, ಮಹಾಪ್ರಾಜ್ಞರೇ, ಎಲ್ಲ ಋಷಿಗಳ ಮಧ್ಯದಲ್ಲಿರುವ ನೀವು ಎಲ್ಲವನ್ನೂ ತಿಳಿದವರಾಗಿರುವಿರಿ. ನೀವು ಹರಿಭಕ್ತರೂ ಆಗಿರುವುದರಿಂದ ನಿಮಗಿಂತಲೂ ಹೆಚ್ಚಿನ ವಾಚಕರು ಬೇರೆ ಯಾರೂ ಇಲ್ಲ. ಚರಾಚರಾತ್ಮಕವಾದ ಈ ಜಗತ್ತು ಯಾವನಿಂದ ಹುಟ್ಟಿತೋ, ಪರಮ ಪಾವನೆಯಾದ ಗಂಗಾದೇವಿಯು ಯಾವನ ಪಾದ ಕಮಲದಿಂದ ಹುಟ್ಟಿದಳೋ ಅಂತಹ ಶ್ರೀಹರಿಯನ್ನು ಅರಿಯುವುದೆಂತು? ನಾವು ನಿಮ್ಮ ಅನುಗ್ರಹಕ್ಕೆ ಪಾತ್ರರಾಗಲು ಅರ್ಹರಾಗಿದ್ದರೆ ಈ ವಿಷಯವನ್ನು ಯಥಾವತ್ತಾಗಿ ಹೇಳಿರಿ. ನಾರದರು ಹೇಳುತ್ತಾರೆ, ನಮಃ ಪರಾಯ ದೇವಾಯ ಪರಾತ್ಪರ ತರಾಯ ಚ ಪರಾತ್ಪರ ನಿವಾಸಾಯ ಸಗುಣಾಯ ಗುಣಾಯ ಚ. ಯಾವನು ಶ್ರೇಷ್ಠರಿಗಿಂತಲೂ ಶ್ರೇಷ್ಠನೋ ಅಂತಹ ಪರದೇವತೆಯಾದ ಶ್ರೀರಾಮಚಂದ್ರನಿಗೆ ನಮಸ್ಕರಿಸುತ್ತೇನೆ. ಯಾವನ ನಿವಾಸ ಸ್ಥಾನವು ಉತ್ಕೃಷ್ಟವೆನಿಸಿದ ಎಲ್ಲ ಸ್ಥಾನಗಳಿಗಿಂತಲೂ ಉತ್ಕೃಷ್ಟವಾಗಿರುವುದು ಮತ್ತು ಯಾವನು ಸಗುಣನು ಮತ್ತು ನಿರ್ಗುಣನೂ ಆಗಿರುವನೋ ಅಂತಹ ಶ್ರೀರಾಮಚಂದ್ರನಿಗೆ ನಮಸ್ಕರಿಸುತ್ತೇನೆ. ಜ್ಞಾನಾಜ್ಞಾನ ಸ್ವರೂಪಾಯ ಧರ್ಮಾಧರ್ಮ ಸ್ವರೂಪಿಣೇ ವಿದ್ಯಾ ವಿದ್ಯಾ ಸ್ವರೂಪಾಯ ಸ್ವಸ್ವರೂಪಾಯ ತೇ ನಮಃ. ಜ್ಞಾನ ಅಜ್ಞಾನ, ಧರ್ಮ ಅಧರ್ಮ, ವಿದ್ಯೆ ಅವಿದ್ಯೆ ಇವುಗಳ ಸ್ವರೂಪನಾದ ಮತ್ತು ಎಲ್ಲರ ಆತ್ಮಸ್ವರೂಪನೂ ಆಗಿರುವ ಶ್ರೀರಾಮನೇ, ನಿನಗೆ ನಮಸ್ಕರಿಸುತ್ತೇನೆ. ಯೋ ದೈತ್ಯಹಂತ ನರಕಾಂತಕಶ್ಚ ಭುಜಾಗ್ರಮಾತ್ರೇಣ ಚ ಧರ್ಮಗೋಪ್ತ ಭೂಭಾರ ಸಂಘಾತ ವಿನೋದ ಕಾಮಂ ನಮಾಮಿ ದೇವಂ ರಘುವಂಶದೀಪಂ. ಯಾವನು ದೈತ್ಯರ ವಿನಾಶಕನೋ, ನರಕಾಂತಕನೋ, ಭುಜಬಲ ಪರಾಕ್ರಮಗಳಿಂದ ಧರ್ಮವನ್ನು ರಕ್ಷಿಸುವನೋ ಅಂತಹ ದೇವದೇವನಿಗೆ ನಮಸ್ಕರಿಸುತ್ತೇನೆ. ಭೂಭಾರವನ್ನು ಇಳಿಸುವುದು ಯಾವನಿಗೆ ಒಂದು ವಿನೋದ ಮಾತ್ರವಾಗಿದೆಯೋ ಅಂತಹ ರಘುವಂಶ ಪ್ರದೀಪನಾದ ಶ್ರೀರಾಮಚಂದ್ರನಿಗೆ ನಮಸ್ಕರಿಸುತ್ತೇನೆ. ಆವಿರ್ಭೂತಶ್ಚತುರ್ಧಾಯ ಕಪಿಭಿಃ ಪರಿವಾರಿತಃ ಹತವಾನ್ ರಾಕ್ಷಸಾನೇಕಂ ರಾಮಂ ದಾಶರಥಿಂ ಭಜೆ. ಯಾವ ಶ್ರೀಹರಿಯು ನಾಲ್ಕು ರೂಪಗಳನ್ನು ಹೊಂದಿ ಅವತರಿಸಿದನು, ರಾಮ ಲಕ್ಷ್ಮಣ ಭರತ ಶತ್ರುಘ್ನರಾಗಿ ನಾಲ್ಕು ರೂಪಗಳನ್ನು ಹೊಂದಿ ಅವತರಿಸಿದನು, ಕಪಿಗಳಿಂದ ಪರಿವೃತನಾಗಿ ರಾಕ್ಷಸರ ಮಹಾಸೇನೆಯನ್ನು ಸಂಹರಿಸಿದನು, ಅಂತಹ ದಶರಥನ ಮಗನಾದ ಶ್ರೀರಾಮನನ್ನು ಭಜಿಸುತ್ತೇನೆ.
ಋಷಿ ಸತ್ತಮರೇ, ಮಹಾತ್ಮನಾದ ಶ್ರೀರಾಮನ ಇಂತಹ ಚರಿತ್ರೆಗಳು ಅನೇಕವಾಗಿವೆ. ಕೋಟಿ ವರ್ಷಗಳವರೆಗೆ ಹೇಳಿದರೂ ಅವು ಮುಗಿಯುವುದಿಲ್ಲ. ಅವನ ನಾಮಗಳ ಮಹಿಮೆಯ ಪಾರವನ್ನು ತಿಳಿಯಲು ಮನುಷ್ಯರಿಗಾಗಲಿ ಮುನೀಂದ್ರರಿಗಾಗಲಿ ಶಕ್ಯವೇ ಇಲ್ಲ. ಹೀಗಿರುವಾಗ ನನ್ನಂತಹ ಕ್ಷುಲ್ಲಕನು ಹೇಗೆ ತಾನೇ ಅದರ ಪಾರವನ್ನು ತಿಳಿದೇನು? ಅವನ ನಾಮಸ್ಮರಣೆಯ ಮಾತ್ರದಿಂದಲೇ ಮಹಾಪಾತಕಿಗಳೂ ಕೂಡ ಪರಿಶುದ್ಧರಾಗುತ್ತಾರೆ. ಅಂತಹ ಪರಮಾತ್ಮನ ಸ್ತೋತ್ರವನ್ನು ನನ್ನಂತಹ ಕ್ಷುಲ್ಲಕ ಬುದ್ಧಿಯವನು ಹೇಗೆ ಮಾಡಿಯಾನು? ಕಲಿಯುಗದಲ್ಲಿ ರಾಮಾಯಣವನ್ನು ಆಶ್ರಯಿಸಿದ ದ್ವಿಜರೇ ಕೃತಕೃತ್ಯರು. ಅಂತಹವರನ್ನು ನೀವು ನಿತ್ಯವೂ ನಮಸ್ಕರಿಸಿರಿ. ಕಾರ್ತೀಕ, ಮಾಘ ಮತ್ತು ಚೈತ್ರ ಮಾಸಗಳ ಶುಕ್ಲ ಪಕ್ಷಗಳಲ್ಲಿ 9 ದಿನಗಳು ಶ್ರೀಮದ್ ರಾಮಾಯಣದ ಅಮೃತರೂಪವಾದ ಕಥೆಯನ್ನು ಕೇಳಬೇಕು. ಸೌದಾಸನು ಗೌತಮರ ಶಾಪದಿಂದ ರಾಕ್ಷಸ ಶರೀರವನ್ನು ಪಡೆದುಕೊಂಡನು. ರಾಮಾಯಣದ ಪ್ರಭಾವದಿಂದ ಅವನು ಆ ಶಾಪದಿಂದ ಮುಕ್ತನಾದನು. ಈ ಮಾತನ್ನು ನಾರದರು ಹೇಳುವಾಗ ಮಧ್ಯದಲ್ಲಿ ಅವರು ದ್ವಿಜರು ಎಂಬ ಪದವನ್ನು ಬಳಸಿದ್ದಾರೆ. ಕಲಿಯುಗದಲ್ಲಿ ರಾಮಾಯಣವನ್ನು ಆಶ್ರಯಿಸಿದ ದ್ವಿಜರೇ ಕೃತಕೃತ್ಯರು. ಸಾಮಾನ್ಯವಾಗಿ ವರ್ಣಾಶ್ರಮ ಧರ್ಮವನ್ನು ಅರಿತುಕೊಂಡವರಿಗೆ, ಅಂದರೆ ಅದರ ಅರ್ಥವೇನೆಂದು ತಿಳಿದವರಿಗೆ, ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ ಈ ಮೂವರು ಮಾತ್ರವೇ ದ್ವಿಜರಲ್ಲವೇ? ಹಾಗಿದ್ದರೆ ಶೂದ್ರರು ರಾಮಾಯಣವನ್ನು ಕೇಳಬಾರದೆ? ಈ ಅನವಶ್ಯಕವಾದ ಜಿಜ್ಞಾಸೆಗಳು ಬೇಡ. ಇದಕ್ಕೆ ಮೂಲ ಕಾರಣ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಎಂದರೆ ಯಾರು? ಹುಟ್ಟಿನಿಂದ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದರೆ ಸಾಕೆ, ಅಥವಾ ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದವರನ್ನು ಕ್ಷತ್ರಿಯನೆನ್ನಬಹುದೇ? ವೈಶ್ಯ ಕುಲದಲ್ಲಿ ಹುಟ್ಟಿದ ಮಾತ್ರಕ್ಕೆ ವೈಶ್ಯನೆನ್ನಬಹುದೇ? ಉಳಿದವರೆಲ್ಲರೂ ಶೂದ್ರರೇ ಎಂಬ ಭಾವನೆ ಬೇಡ. ಇಲ್ಲಿ ವಿಶೇಷವಾಗಿ ಅಧ್ಯಯನ ನಿರತನಾದವನಿಗೆ, ಯಾರು ನಿರಂತರವಾಗಿ ಅಧ್ಯಯನ ಅಧ್ಯಾಪನಗಳಲ್ಲೇ ನಿರತನಾಗಿ ತನ್ನ ಜೀವನೋಪಾಯಕ್ಕಾಗಿ ಕೂಡ ಯಾವ ಕೆಲಸವನ್ನೂ ಮಾಡದೇ ಇರುವವನು, ಭಗವಂತ ನಡೆಸಿದಂತೆ ನಡೆಯುತ್ತದೆ ಎಂದು ಬ್ರಹ್ಮನೇ ನನ್ನನ್ನು ಸೃಷ್ಟಿಸಿರುವವನು, ಆ ಬ್ರಹ್ಮನೇ ಪರಬ್ರಹ್ಮನೇ ನನ್ನೊಳಗೂ ಹೊರಗೂ ನಿಂತು ನಡೆಸುತ್ತಿರುವವನು ಎಂಬ ಬ್ರಹ್ಮಜ್ಞಾನದಲ್ಲಿ ಯಾವ ವ್ಯಕ್ತಿ ನಿರತನಾಗಿರುತ್ತಾನೋ ಆತನನ್ನು ಬ್ರಾಹ್ಮಣ ಎನ್ನುತ್ತಾರೆ. ನೋಡಿ, ಸಾಮಾನ್ಯವಾಗಿ ಕೇವಲ ಅಧ್ಯಯನ ಅಧ್ಯಾಪನದಲ್ಲೇ ನಿರತನಾದವನು 9 ದಿನಗಳ ನವಾನ್ನ ಪಾರಾಯಣವೇನು, ಇಡೀ ವರ್ಷವಿಡೀ ಪಾರಾಯಣದಲ್ಲಿಯೇ ಆತ ಮುಳುಗಿರಬಹುದಲ್ಲವೇ? ಅದೇ ರೀತಿಯಾಗಿ ಕ್ಷತ್ರಿಯನಾದವನು ಬಹುಶಃ ಇಂದಿನ ರಾಜಕಾರಣಿ ಇರಬಹುದು, ಅಥವಾ ಒಬ್ಬ ದೊಡ್ಡ ಮಟ್ಟದ ಅಧಿಕಾರಿ, ಇಡೀ ಕ್ಷೇತ್ರದ ಪಾಲನೆ ಮಾಡುತ್ತಿರುವವನು. ಆತನಿಗೆ ಎಲ್ಲ ಸಮಯವೂ ಆತನ ನಿಯಂತ್ರಣದಲ್ಲಿ ಇರುತ್ತದೆ. ತನಗೆ ಬೇಕಾದ ಸಮಯದಲ್ಲಿ ಬೇಕಾದ್ದನ್ನು ಮಾಡುವಂತಹ ಸ್ವಾತಂತ್ರ್ಯವಿರುತ್ತದೆ. ಆತ ಯಾರಿಗೂ ಬಾಧ್ಯಸ್ಥನಾಗಿರುವುದಿಲ್ಲ. ಹಾಗಿದ್ದ ಪಕ್ಷದಲ್ಲಿ ಆತ ರಾಮಾಯಣವನ್ನೇ ಅನುಸರಿಸಿ ಯಾವಾಗಲೂ ರಾಮಾಯಣವನ್ನೇ ಕೇಳುತ್ತಾ ರಾಮಾಯಣವನ್ನೇ ಪಾರಾಯಣ ಮಾಡುತ್ತಾ ಜೀವನ ಮಾಡಬಹುದೇನು. ಆದರೆ ಬ್ರಾಹ್ಮಣನಾದವನಿಗೆ, ಅಂದರೆ ಯಾರು ಅಧ್ಯಯನ ಅಧ್ಯಾಪನದಲ್ಲಿಯೇ ಮುಳುಗಿರುತ್ತಾನೋ ಆತನಿಗೆ ಹೋಲಿಸಿದರೆ ಕ್ಷತ್ರಿಯನಿಗೆ ಅಷ್ಟೊಂದು ಸಮಯ ಸಿಗುವುದು ಕಷ್ಟ.
ಇನ್ನು ವೈಶ್ಯ ಯಾರು ಪಶುಸಂಗೋಪನೆಯನ್ನಾಗಲಿ ಅಥವಾ ವಾಣಿಜ್ಯ ವ್ಯವಹಾರಗಳನ್ನಾಗಲಿ ಮಾಡುತ್ತಿರುತ್ತಾನೆ. ತನ್ನ ಕೆಲಸದಿಂದ ತನಗೆ ಬೇಕಾದಾಗ ಸಮಯವನ್ನು ಪಡೆಯುವುದು ಬ್ರಾಹ್ಮಣನಿಗಾಗಲಿ ಕ್ಷತ್ರಿಯನಿಗಾಗಲಿ ವೈಶ್ಯನಿಗಾಗಲಿ ಸಾಧ್ಯವಿರುತ್ತದೆ. ಆತ ಜಾತಿಯಿಂದ ಆ ಒಂದು ಕುಲದಲ್ಲಿ ಆ ವರ್ಣದಲ್ಲಿ ಹುಟ್ಟಿರಬೇಕೆಂದು ಅರ್ಥವಲ್ಲ. ಆತ ಮಾಡುತ್ತಿರುವ ಕಾರ್ಯದಿಂದಾಗಿ ಅಧ್ಯಯನ ಮಾಡುತ್ತಿರುವ ಬ್ರಾಹ್ಮಣನಿರಬಹುದು, ಪಾಲಿಸುತ್ತಿರುವ ಕ್ಷತ್ರಿಯನಿರಬಹುದು, ವಾಣಿಜ್ಯ ವ್ಯವಹಾರಗಳನ್ನು ಮಾಡುತ್ತಿರುವಂತಹ ವೈಶ್ಯನಿರಬಹುದು, ಆತನಿಗೆ ಸಮಯ ದೊರೆಯುತ್ತದೆ. ಆದರೆ ಶೂದ್ರ, ಇಲ್ಲಿ ಶೂದ್ರ ಎಂದ ಮಾತ್ರಕ್ಕೆ ಉಳಿದವರ ಕಾಲೊತ್ತುವ ಶುಶ್ರೂಷೆ ಮಾಡುವವನು ಎಂದು ಭಾವಿಸುವುದು ಬೇಡ. ಶೂದ್ರನೆಂದರೆ ಈಗ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ಸಂಸ್ಥೆಗೆ ಕೆಲಸ ಮಾಡುತ್ತಾ ಆ ಸಂಸ್ಥೆಯಿಂದ ಹಣ ಪಡೆಯುತ್ತೇವೆ ನಮ್ಮ ಸಂಬಳದ ರೂಪದಲ್ಲಿ. ಆ ಅರ್ಥದಲ್ಲಿ ನಾವೆಲ್ಲರೂ ಶೂದ್ರರೇ. ನಾನೂ ಕೂಡ ನನ್ನ ಕೊನೆಯ ವೃತ್ತಿಯನ್ನು ತೊರೆದು ಸಂಪೂರ್ಣವಾಗಿ ಇದೇ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವ ಮುನ್ನ ಅಲ್ಲಿಯವರೆಗೂ ನಾನು ಶೂದ್ರನೇ ಆಗಿದ್ದುದು. ಆಗ ನನಗೆ ಇದೇ ಪುಸ್ತಕ ನನ್ನ ಮನೆಯಲ್ಲಿರುತ್ತಾ ಅದೆಷ್ಟೋ ವರ್ಷಗಳಿಂದ ಮನೆಯಲ್ಲಿದ್ದರೂ ತೆಗೆದು ನೋಡುವುದಕ್ಕೆ ಸಹ ಪುರುಸೊತ್ತು ಸಿಗುತ್ತಿರಲಿಲ್ಲ, ಉಚಿತ ಸಮಯ ಸಿಗುತ್ತಿರಲಿಲ್ಲ. ಹೆಚ್ಚೆಂದರೆ 9 ದಿನಗಳೋ 10 ದಿನಗಳೋ ನಮ್ಮ ಕೆಲಸಕ್ಕೆ ರಜೆ ಹಾಕಿ ಆಗ ಇದನ್ನೇ ಓದುವ ಸಲುವಾಗಿ ಕುಳಿತುಕೊಳ್ಳಬಹುದು. ಆದರೆ ಆಗಲೂ ಕೂಡ ಯಾರೂ ನಮ್ಮನ್ನು ಕರೆಯದೇ ಇರುವಂತೆ, ಯಾರೂ ನಮಗೆ ತೊಂದರೆ ಕೊಡದಿರುವಂತೆ ಇರುವುದು ಬಹಳ ಕಷ್ಟವೇ. ನನ್ನ ಜೀವನದಲ್ಲಿ ಈವರೆಗೆ ಒಂದೇ ಬಾರಿ ಒಂದು ತಿಂಗಳು ರಜಾ ಹಾಕಿ ನನ್ನ ಮೊಬೈಲ್ ಕೂಡ ಮನೆಯಲ್ಲೇ ಬಿಟ್ಟು ಹೋಗಿದ್ದ ಕಾರಣದಿಂದಾಗಿ ಸುಮಾರು 2-3 ತಿಂಗಳ ಕಾಲ ಯಾರೂ ನನ್ನನ್ನು ಕರೆಯಲು ಸಾಧ್ಯವಾಗಿರಲಿಲ್ಲ. ಅದೊಂದೇ ನನ್ನ ಇಡೀ ಬಹುಶಃ ಈ ಕಳೆದ 58 ವರ್ಷಗಳ ನನ್ನ ಜೀವನದಲ್ಲಿ ಅದೊಂದೇ ಸಮಯ ನನಗೆ ಸಂಪೂರ್ಣವಾಗಿ ನನಗೆ ನಾನೇ ಕೊಡುವುದಕ್ಕೆ ಸಿಕ್ಕಿದ್ದು. ಏಕೆಂದರೆ ನನ್ನ ವೃತ್ತಿಯೇ ಶೂದ್ರ ವೃತ್ತಿಯಾಗಿತ್ತು. ಯಾವುದೋ ಒಂದು ಸಂಸ್ಥೆಗೆ ಕೆಲಸ ಮಾಡುತ್ತಿದ್ದೆ, IT ಕಂಪನಿನೇ ಇರಬಹುದು. ಆದರೆ ಅಲ್ಲಿಂದ ಬರುವ ಸಂಬಳದಿಂದಲೇ ನನ್ನ ಜೀವನ ನಡೆಯುತ್ತಿದ್ದುದರಿಂದ ಇಡೀ ಸಮಾಜಕ್ಕೆ ನಾನು ಸಲ್ಲಿಸುತ್ತಿದ್ದಂತಹ ಸೇವೆ ಆ ಸಂಸ್ಥೆಯ ಮೂಲಕ ಸಮಾಜಕ್ಕೆ ಕೊಡುತ್ತಿದ್ದ ಸೇವೆಯಿಂದಾಗಿ ನನ್ನ ಜೀವನಾಭರಣ ನಡೆದಿತ್ತು. ಆಗ ಇದಾವುದನ್ನು ಕೇಳುವುದಕ್ಕಾಗಲಿ ಓದುವುದಕ್ಕಾಗಲಿ ಸಮಯವಿರಲಿಲ್ಲ. ಈ ಕಾರಣದಿಂದಾಗಿ ನಮ್ಮ ಪುರಾಣಕರ್ತೃಗಳಾಗಲಿ ಇತಿಹಾಸಕರ್ತೃಗಳಾಗಲಿ ವಿಶೇಷವಾಗಿ ದ್ವಿಜರಿಗೆ ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರಿಗೆ ಮಾತ್ರವೇ ಇದನ್ನು ವಿಧಿಸಿದ್ದಾರೆ. ಶೂದ್ರನಾದವನು ಮಾಡಬಾರದೆಂದು ಅರ್ಥವಲ್ಲ, ಆದರೆ ಶೂದ್ರನಾದವನಿಗೆ ಮಾಡಲು ಸಮಯವೇ ಸಿಗುವುದಿಲ್ಲ, ಆ ಸ್ವತಂತ್ರತೆಯೂ ಇರುವುದಿಲ್ಲ. ಆತ ಬೇರೊಬ್ಬರಿಗೆ ಕಾರ್ಯ ಮಾಡಿ ಅವರಿಂದ ಹಣ ಪಡೆದುಕೊಳ್ಳುತ್ತಿರುವುದರಿಂದ ಅವರಿಗೆ ಬಾಧ್ಯನಾಗಿರುತ್ತಾನೆ, ಅವರು ಹೇಳಿದಂತೆ ಕೇಳಬೇಕಾಗುತ್ತದೆ. ಆ ಕಾರಣದಿಂದಾಗಿ 10 ಹಲವು ವಿಘ್ನಗಳು ಅತ್ಯಂತ ಸಹಜ. ಅದರ ನಡುವೆಯೂ ಸಮಯವನ್ನು ಮಾಡಿಕೊಂಡು ನಿಮ್ಮದೇ ಆದಂತಹ ಸಮಯವನ್ನಿಟ್ಟುಕೊಂಡು ನೀವು ರಾಮಾಯಣದ ಶ್ರವಣವಾಗಲಿ ಅದರ ಪಠಣವಾಗಲಿ ಮಾಡುವುದಾಗಿದ್ದರೆ ಅಷ್ಟೇಕೆ, ರಾಮನಾಮವನ್ನು ಹೇಳುವುದಷ್ಟರಿಂದಲೇ ಇಡೀ ರಾಮಾಯಣದ ಪಠಣದ ಸಹಸ್ರನಾಮ ಪಠಣದ ಸಂಪೂರ್ಣ ಫಲವು ದೊರೆಯುತ್ತದೆ.
ಆ ರಾಮನಾಮವನ್ನಷ್ಟೇ ಶ್ರದ್ಧೆಯಿಂದ ಜಪಿಸಿದರೆ ಸಾಕು, ಎಲ್ಲ ಸೌಲಭ್ಯಗಳನ್ನು ಭಗವಂತನು ಕೊಡುತ್ತಾನೆ. ಭಗವಂತನು ಯಾರು ಶೂದ್ರವರ್ಣದಿಂದ ಕರ್ತವ್ಯವನ್ನು ಮಾಡುತ್ತಿರುತ್ತಾರೋ ಅವರಿಗೆ ತೋರಿಸುವಷ್ಟು ಕೃಪೆಯನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರಿಗೆ ತೋರಿಸುವುದಿಲ್ಲ. ಏಕೆಂದರೆ ಅವರಿಗೆ ಸಮಯವಿರುತ್ತದೆ, ಸಮಯವಿದ್ದೂ ಸಹ ಅವರು ಮಾಡುವುದಿಲ್ಲ. ಆದರೆ ಅವರಿಗೆ ಸಮಯವಷ್ಟೇ ಅಲ್ಲ, ಸ್ವಾತಂತ್ರ್ಯವೂ ಇರುತ್ತದೆ. ಆದರೆ ಶೂದ್ರನಾದವನಿಗೆ ಆ ಸ್ವಾತಂತ್ರ್ಯವಿಲ್ಲದಿರುವುದರಿಂದ, ಆ ಕಾರಣದಿಂದಾಗಿ ನಾನು ಮಾಡಲಿಲ್ಲವಲ್ಲ, ಜೀವಮಾನ ಪರ್ಯಂತ ರಾಮಾಯಣವನ್ನು ಓದಲಿಲ್ಲವಲ್ಲ, ಮಹಾಭಾರತವನ್ನು ಕೇಳಲಿಲ್ಲವಲ್ಲ, ಪುರಾಣ ಶ್ರವಣ ಮಾಡಲಿಲ್ಲವಲ್ಲ, ವೇದಾಧ್ಯಯನ ಮಾಡಲಿಲ್ಲವಲ್ಲ, ವೇದಮಂತ್ರಗಳನ್ನು ಹೇಳಲಿಲ್ಲವಲ್ಲ ಎಂಬ ಒಂದು ಕೀಳರಿಮೆ ಭಾವನೆಯಿಂದಾಗಿ, ಆ ಕಾರಣದಿಂದಾಗಿ ಪಾಪ ಮನೋಭಾವ ಹೊಂದುವುದು ಬೇಡ. ಕೇವಲ ರಾಮನಾಮವನ್ನು ಜಪಿಸಿದರೂ ಸಾಕು. ಭಗವಂತನು ಇದೆಲ್ಲದರನ್ನೂ ಅಧ್ಯಯನ ಮಾಡಿದ, ಇದೆಲ್ಲದರ ಪಾಠಣ ಶ್ರವಣ ಮಾಡಿದ ಪುಣ್ಯ ಫಲವನ್ನು ಸಹಜವಾಗಿಯೇ ಕೊಡುತ್ತಾನೆ. ಇದು ನಾನು ಹೇಳುತ್ತಿರುವುದಲ್ಲ, ಬಹಳಷ್ಟು ಮಂದಿ ಮಹಾತ್ಮರು, ಸಂತರು ಇದೇ ಮಾತನ್ನು ಪದೇ ಪದೇ ಹೇಳಿದ್ದಾರೆ. ಇದೇ ನಮ್ಮ ಚಾನೆಲ್ನಲ್ಲಿ ಅಂದರೆ ಸ್ವಾಮಿ ಬ್ರಹ್ಮಚೈತನ್ಯ ಮಹಾರಾಜ್ ಗೋಂದಾವಲೇಕರ್ ಅವರ 365 ಪ್ರವಚನಗಳು, ದಿನಕ್ಕೊಂದೊಂದು ಪ್ರವಚನವನ್ನು ಕೇಳಿದರೂ ವರ್ಷವಿಡೀ ಕೇಳಬಹುದಾದಂತಹ ರಾಮನಾಮದ ವಿಶೇಷವನ್ನೇ ತಿಳಿಸುವಂತಹ ಪ್ರವಚನಗಳು ಲಭ್ಯವಿದೆ. ಕೇಳಿ ನೋಡಿ, ಅದರಿಂದಲೇ ಅರಿವಾಗುತ್ತದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರು ಎಲ್ಲರೂ ಕೂಡ ಕೇಳಬಹುದು. ವಿಶೇಷವಾಗಿ ಸ್ತ್ರೀಯರು ಕೂಡ. ಸ್ತ್ರೀಯರಿಗೆ ಹೊರಗಡೆಯೂ ಕೆಲಸ ಮಾಡಬೇಕು, ಮನೆಯಲ್ಲೂ ಕೆಲಸ ಮಾಡಬೇಕು, ಮಕ್ಕಳನ್ನೇ ಅಲ್ಲದೆ ಗಂಡನನ್ನೂ ನೋಡಿಕೊಳ್ಳಬೇಕು. ಅದರ ನಡುವೆ ಸಮಯವಾಗಬೇಕಲ್ಲ. ಸಮಯವೇನಾದರೂ ಲಭ್ಯವಾಗಿದ್ದೇ ಆದರೆ ಯಾರಿಗೂ ಕೂಡ ರಾಮಾಯಣ ಶ್ರವಣವಾಗಲಿ ಪಠಣವಾಗಲಿ, ಅದರಂತೆಯೇ ವೇದಮಂತ್ರಗಳಿಂದ ಹಿಡಿದು ಉಳಿದ ಎಲ್ಲದರ ಅಧ್ಯಯನವಾಗಲಿ ಯಾವುದು ಸಹಜವಾಗಿ ಯಾರಿಗೂ ನಿಷಿದ್ಧವಲ್ಲ. ಆದರೆ ಅವರವರ ಕರ್ತವ್ಯ ಕರ್ಮಗಳ ಕಾರಣದಿಂದಾಗಿ ವಿಶೇಷವಾಗಿ ಬ್ರಾಹ್ಮಣರಿಗೆ ಮಾತ್ರವೇ ಎಂದು ಹೇಳಲಾಗುತ್ತದೆಯೇ ಹೊರತು ಉಳಿದವರಿಗೆ ನಿಷಿದ್ಧವೆಂದು ಅದರ ಅರ್ಥವಲ್ಲ. ಇರಲಿ, ನಮ್ಮ ಕಥೆಯನ್ನು ಮುಂದುವರಿಸೋಣ. ನಾರದರು ಹೇಳಿದಂತಹ, ಅಂದರೆ ಶ್ರೀರಾಮನ ಚರಿತ್ರೆಗಳು ಅನೇಕವಾಗಿವೆ, ಕೋಟಿ ವರ್ಷಗಳು ಕೇಳಿದರೂ ಮುಗಿಯುವುದಿಲ್ಲ. ಆ ನಾಮಗಳ ಮಹಿಮೆಯ ಪಾರವನ್ನು ತಿಳಿಯಲು ಮನುಷ್ಯರಿಗಾಗಲಿ ಮುನೀಂದ್ರರಿಗಾಗಲಿ ಶಕ್ಯವಿಲ್ಲ. ಇದರ ನಾಮಸ್ಮರಣೆಯ ಮಾತ್ರದಿಂದಲೇ ಮಹಾಪಾತಕಿಗಳು ಕೂಡ ಪರಿಶುದ್ಧರಾಗುತ್ತಾರೆ. ಅಂತಹ ಪರಮಾತ್ಮನ ಸ್ತೋತ್ರವನ್ನು ನಾನು ಹೇಗೆ ಬಣ್ಣಿಸಲಿ ಎಂದು ನಾರದರು ಹೇಳಿದಾಗ ಸನತ್ಕುಮಾರನು ಪ್ರಶ್ನಿಸುತ್ತಾನೆ, ದೇವರ್ಷಿಗಳೇ, ಸಮಸ್ತ ಧರ್ಮಗಳ ಫಲವನ್ನು ಕೊಡುವ ರಾಮಾಯಣವನ್ನು ಹೇಳಿದವರಾರು? ಸೌದಾಸನು ಗೌತಮರ ಶಾಪಕ್ಕೆ ಏಕೆ ಗುರಿಯಾದನು? ರಾಮಾಯಣದ ಪ್ರಭಾವದಿಂದ ಅವನು ಹೇಗೆ ಶಾಪದಿಂದ ಮುಕ್ತಿಯನ್ನು ಹೊಂದಿದನು? ನಾನು ತಮ್ಮ ಅನುಗ್ರಹಕ್ಕೆ ಯೋಗ್ಯನಾಗಿದ್ದರೆ ಆ ವಿಷಯವನ್ನು ನೀವು ಯಥಾವತ್ತಾಗಿ ಹೇಳಿರಿ. ಏಕೆಂದರೆ ಭಗವಂತನ ಕಥಾಶ್ರವಣವು ಹೇಳುವವರನ್ನು ಮತ್ತು ಕೇಳುವವರನ್ನು ಪಾವನಗೊಳಿಸುತ್ತದೆ.
ಹೀಗೆ ಸನತ್ಕುಮಾರನು ಹೇಳಿದಾಗ ನಾರದರು ಹೇಳುತ್ತಾರೆ, ವಿಪ್ರೋತ್ತಮನೇ, ವಾಲ್ಮೀಕಿಯ ಮುಖಾರವಿಂದದಿಂದ ಪ್ರಾದುರ್ಭೂತವಾದ ರಾಮಾಯಣವನ್ನು ಕೇಳು. ರಾಮಾಯಣ ಕಥಾಮೃತವನ್ನು 9 ದಿವಸಗಳು ಕೇಳಬೇಕು. ಕೃತಯುಗದಲ್ಲಿ ಧರ್ಮ ಕರ್ಮ ವಿಶಾರದನಾದ ಧರ್ಮಪರಾಯಣನಾದ ಸೋಮದತ್ತನೆಂಬ ಬ್ರಾಹ್ಮಣನಿದ್ದನು. ಅವನಿಗೆ ಸೌದಾಸನೆಂಬ ಹೆಸರು ಗೆದ್ದಿತು. ಅವನು ಮನೋಹರವಾದ ಗಂಗಾ ತೀರದಲ್ಲಿದ್ದ ಆಶ್ರಮದಲ್ಲಿ ಬ್ರಹ್ಮಜ್ಞಾನಿಗಳಾದ ಗೌತಮರಿಂದ ಸಮಸ್ತ ಧರ್ಮಗಳನ್ನು ಅಧ್ಯಯನ ಮಾಡಿದನು. ಪುರಾಣಗಳ ಮೂಲಕವಾಗಿ ಗೌತಮರು ಸೌದಾಸನಿಗೆ ತತ್ವಜ್ಞಾನವನ್ನು ಉಪದೇಶಿಸಿದರು. ಹೀಗೆ ಸೌದಾಸನು ಸರ್ವ ಧರ್ಮಗಳನ್ನು ಗೌತಮರಿಂದ ತಿಳಿದುಕೊಂಡನು. ಒಮ್ಮೆ ಸೌದಾಸನು ಪರಮೇಶ್ವರನ ಆರಾಧನೆಯಲ್ಲಿ ನಿರತನಾಗಿದ್ದನು. ಆ ಸಮಯಕ್ಕೆ ಸರಿಯಾಗಿ ಗೌತಮರು ಅಲ್ಲಿಗೆ ಆಗಮಿಸಿದರು. ಆದರೆ ಪರಮೇಶ್ವರನ ಆರಾಧನೆಯಲ್ಲಿ ನಿರತನಾಗಿದ್ದ ಸೋಮದತ್ತನು ಮೇಲೆದ್ದು ಗುರುಗಳಿಗೆ ನಮಸ್ಕಾರವನ್ನು ಮಾಡಲಿಲ್ಲ. ತೇಜಸ್ವಿಗಳಿಗೆ ನಿಧಿಗಳಾದ ಮಹಾಬುದ್ಧಿಶಾಲಿಗಳಾದ ಗೌತಮರು ಅದರಿಂದ ಕುಪಿತರಾಗಲಿಲ್ಲ, ಶಾಂತರಾಗಿಯೇ ಇದ್ದರು. ತಮ್ಮ ಶಿಷ್ಯನು ಶಾಸ್ತ್ರೋಕ್ತವಾದ ಕರ್ಮಾನುಷ್ಠಾನಗಳನ್ನು ಯಥಾವಿಧಿಯಾಗಿ ಮಾಡುತ್ತಿರುವುದನ್ನು ಕಂಡು ಸಂತಸಗೊಂಡರು. ಆದರೆ ಸೋಮದತ್ತನ ಆರಾಧನಾ ಮೂರ್ತಿಯಾಗಿದ್ದ ಸಕಲ ಲೋಕ ಗುರುವಾದ ಶಿವನು ಗುರುಗಳ ವಿಷಯದಲ್ಲಿ ಸೌದಾಸನು ತೋರಿದ ಅನಾದರಣೆಯನ್ನು ಸಹಿಸಿಕೊಳ್ಳಲಿಲ್ಲ. ಗಮನಿಸಿ, ಭಗವಂತನನ್ನು ಕುರಿತು ಅನಾದರಣೆ ಮಾಡಿದರೂ ಕೂಡ ಭಗವಂತನು ಸಹಿಸಿಕೊಳ್ಳುತ್ತಾನೆ. ಆದರೆ ಗುರುಗಳನ್ನು ಕುರಿತು ಮಾಡುವ ಅನಾದರಣೆ, ಗುರುಗಳು ಆ ಕಾರಣಕ್ಕಾಗಿ ಕೋಪಗೊಳ್ಳದಿದ್ದರೂ ಶಿವನಿಗೆ ಅದು ಸಹ್ಯವಾಗುವುದಿಲ್ಲ. ಗುರುವನ್ನು ಅನಾದರಣೆ ಮಾಡಿದ ಪಾಪದ ಫಲವಾಗಿ ರಾಕ್ಷಸ ಜನ್ಮದಲ್ಲಿ ಹುಟ್ಟುವಂತೆ ಸೌದಾಸನಿಗೆ ಶಾಪ ಕೊಟ್ಟನು. ನೆನಪಿರಲಿ, ಸೌದಾಸನು ಅನಾದರಣೆ ತೋರಿದ್ದು ಅಂದರೆ ಭಗವಂತನ ಆರಾಧನೆಯಲ್ಲಿ ಕುಳಿತು ಅನಾದರಣೆ ತೋರಿದ್ದು ತನ್ನ ಗುರುಗಳಾದ ಗೌತಮರ ಕುರಿತಾಗಿ. ಆದರೆ ಅದರಿಂದ ಕುಪಿತನಾದಂತಹ ಶಿವನು ಆತನಿಗೆ ರಾಕ್ಷಸನಾಗುವಂತೆ, ರಾಕ್ಷಸ ಜನ್ಮದಲ್ಲಿ ಹುಟ್ಟುವಂತೆ ಶಾಪ ಕೊಡುತ್ತಾನೆ. ವಿನಯಜ್ಞನಾದ ಸೌದಾಸನು ಕೈಗಳನ್ನು ಮುಗಿದುಕೊಂಡು ಶಿವನಿಗೆ ಹೇಳುತ್ತಾನೆ, ಭಗವನ್ ಸರ್ವಧರ್ಮಜ್ಞ ಸರ್ವದರ್ಶಿನ್ ಸುರೇಶ್ವರ, ಕ್ಷಮಸ್ವ ಭಗವನ್ ಸರ್ವಮಪರಾಧ ಕೃತೋ ಮಯಾ. ಪೂಜ್ಯನೇ, ಸರ್ವದರ್ಶಿಯೇ, ಸರ್ವಧರ್ಮಗಳನ್ನು ತಿಳಿದವನೇ, ಸುರೇಶ್ವರನೇ, ನಾನು ಅಪರಾಧ ಮಾಡಿದ್ದೇನೆ. ನಾನು ಮಾಡಿದ ಅಪರಾಧಗಳೆಲ್ಲವನ್ನು ಕ್ಷಮಿಸಿಬಿಡು. ಶಿಷ್ಯನಾದಂತಹ ಸೌದಾಸ ಶಿವನಲ್ಲಿ ಕ್ಷಮೆ ಕೇಳುತ್ತಿದ್ದಾನೆ. ಆದರೆ ಅಷ್ಟು ಸಾಕೆ? ಗುರುಗಳ ಕರುಣೆ ವಾತ್ಸಲ್ಯವೆಂಬುದು ಹೇಗಿರುತ್ತದೆ ನೋಡಿ. ಆಗ ಗುರುಗಳಾದಂತಹ ಗೌತಮರು ಸೌದಾಸನಿಗೆ ಹೇಳುತ್ತಾರೆ, ವತ್ಸ, ಕಾರ್ತೀಕ ಮಾಸದ ಶುಕ್ಲ ಪಕ್ಷದಲ್ಲಿ ಭಕ್ತಿ ಭಾವದಿಂದ ಆದರ ಪೂರ್ವಕವಾಗಿ ರಾಮಾಯಣ ಕಥಾಮೃತವನ್ನು 9 ದಿವಸಗಳು ಕೇಳಬೇಕು. ಹಾಗೆ ಮಾಡಿದರೆ ಪರಮೇಶ್ವರನು ಕೊಟ್ಟಿರುವ ಶಾಪದ ಪ್ರಭಾವವು ಚಿರಕಾಲವೂ ಇರುವುದಿಲ್ಲ. ಅದು ಕೇವಲ 12 ವರ್ಷಗಳು ಮಾತ್ರವೇ ಇರುತ್ತದೆ. ಆಗ ಬ್ರಾಹ್ಮಣನು ಆ ಸೌದಾಸನು ಪ್ರಶ್ನಿಸುತ್ತಾನೆ, ಗುರುವರೇಣ್ಯರೇ, ರಾಮಾಯಣವನ್ನು ಯಾರು ಹೇಳಿದರು? ಅದರಲ್ಲಿ ಯಾವ ಕಥೆಯಿದೆ? ಮಹಾಪ್ರಾಜ್ಞರೇ, ಈ ಎಲ್ಲ ವಿಷಯಗಳನ್ನು ಸಂಕ್ಷೇಪವಾಗಿ ಹೇಳಿರಿ. ಹೀಗೆ ಹೇಳಿ ಪ್ರಸನ್ನಾತ್ಮನಾದ ಸೌದಾಸನು ಗುರುಗಳ ಚರಣ ಕಮಲಗಳಿಗೆ ವಂದಿಸಿದನು. ಆಗ ಗೌತಮರು ಹೇಳುತ್ತಾರೆ, ಸೋಮದತ್ತ, ವಾಲ್ಮೀಕಿ ಪ್ರಣೀತವಾದ ರಾಮಾಯಣವನ್ನು ಕೇಳು. ಪರಮಾತ್ಮನು ರಾಮಾವತಾರವನ್ನು ಮಾಡಿ ರಾವಣಾದಿಗಳನ್ನು ಸಂಹರಿಸಿ ದೇವತೆಗಳ ಕಾರ್ಯವನ್ನು ಪೂರ್ಣಗೊಳಿಸಿದನು. ಇದು ರಾಮಾಯಣದ ಕಥೆ. ಕಾರ್ತೀಕ ಮಾಸದ ಶುಕ್ಲ ಪಕ್ಷದಲ್ಲಿ 9 ದಿವಸಗಳವರೆಗೆ ಸರ್ವ ಪಾಪ ವಿನಾಶಕವಾದ ರಾಮಾಯಣವನ್ನು ಕೇಳಬೇಕು. ನೆನಪಿರಲಿ, ಕಾರ್ತೀಕ ಮಾಸದಲ್ಲಿಯೇ ಕತ್ತಲೆ ದಟ್ಟವಾಗಿರುತ್ತದೆ. ಆ ಸಮಯದಲ್ಲಿ ಹೊರಗಡೆ ಕೆಲಸ ಮಾಡುವುದು ಕಷ್ಟ. ಆ ಕಾರಣದಿಂದಾಗಿಯೇ ಬಹುಶಃ ನಮ್ಮ ಹಿರಿಯರು ಕಾರ್ತೀಕ ಮಾಸವನ್ನು ಆಯ್ದುಕೊಂಡಿರಬಹುದೇನೋ. ಅದರ ಮೊದಲ 9 ದಿನಗಳಲ್ಲಿ ನಿರಂತರವಾಗಿ ರಾಮಾಯಣವನ್ನು ಕೇಳುವಂತೆ ಆ ಸೌದಾಸನಿಗೆ, ತಮ್ಮ ಶಿಷ್ಯನಾದಂತಹ ಸೌದಾಸನಿಗೆ ಗೌತಮರು ಹೇಳುತ್ತಿರುವರು. ಹೀಗೆ ಹೇಳಿ ಪೂರ್ಣಕಾಮರಾದ ಗೌತಮರು ತಮ್ಮ ಆಶ್ರಮಕ್ಕೆ ತೆರಳಿದರು. ಸೌದಾಸನು ದುಃಖಿತನಾಗಿ ಬೇರೆ ಮಾರ್ಗವಿಲ್ಲದೆ ರಾಕ್ಷಸ ದೇಹವನ್ನು ಆಶ್ರಯಿಸಿದನು. ರಾಕ್ಷಸ ಸ್ವಭಾವಾನುಗುಣವಾಗಿ ಹಸಿವು ಬಾಯಾರಿಕೆಗಳಿಂದ ಅನುದಿನವೂ ಬಾಧೆ ಪಡುತ್ತಿದ್ದನು. ಕ್ರೋಧವನ್ನೇ ಸಂಪೂರ್ಣವಾಗಿ ಆಶ್ರಯಿಸಿದ್ದನು. ಕೃಷ್ಣ ಪಕ್ಷದ ಕಾಳರಾತ್ರಿಯಂತೆ ಅವನ ಬಣ್ಣವು ಕಪ್ಪಾಗೆದ್ದಿತು. ಭಯಂಕರ ಆಕಾರನಾಗಿದ್ದನು. ದಿಕ್ಕುಗಾಣದೆ ನಿರ್ಜನವಾದ ಅರಣ್ಯದಲ್ಲಿ ಸಂಚರಿಸುತ್ತಿದ್ದನು. ಹಸಿವಿನಿಂದ ಪೀಡಿತನಾಗಿದ್ದ ಸೌದಾಸನು ಕಣ್ಣಿಗೆ ಬಿದ್ದ ವಿಧ ವಿಧವಾದ ಮೃಗಗಳನ್ನು, ಮನುಷ್ಯರನ್ನು, ಸರ್ಪಗಳೇ ಮೊದಲಾದ ಹರಿಯುವ ಜಂತುಗಳನ್ನು, ಪಕ್ಷಿಗಳನ್ನು ಬಲಾತ್ಕಾರವಾಗಿ ಹಿಡಿದು ಕಬಳಿಸುತ್ತಿದ್ದನು. ರಾಕ್ಷಸನ ಆ ಕೃತ್ಯದಿಂದಾಗಿ ಆ ಅರಣ್ಯ ಪ್ರದೇಶವು ಮೂಳೆಗಳಿಂದ ತುಂಬಿ ಹೋಯಿತು. ರಕ್ತವನ್ನು ಹೀರಿ ಬಿಸುಡಿದ ಕಳೆಬರಗಳು ಸರ್ವತ್ರ ವ್ಯಾಪ್ತವಾಗಿದ್ದವು. ರಾಕ್ಷಸನ ಜೊತೆಯಲ್ಲಿಯೇ ರಕ್ತವನ್ನು ಹೀರುವ ಪ್ರೇತಗಳು ಸಂಚರಿಸುತ್ತಿದ್ದವು. ಹೀಗೆ ಆ ಅರಣ್ಯ ಪ್ರದೇಶವು ಬಹಳ ಭಯಂಕರವಾಗಿ ಕಾಣುತ್ತಿದ್ದಿತು. ಸೌದಾಸನು 6 ತಿಂಗಳಿನಲ್ಲಿ 100 ಯೋಜನಗಳಷ್ಟು ವಿಸ್ತೀರ್ಣವಾಗಿದ್ದ ಆ ವನಪ್ರದೇಶವನ್ನು ಪ್ರಾಣಿಗಳಿಗೆ ಅತಿ ದುಃಖಕರವನ್ನಾಗಿಸಿ ಮತ್ತೊಂದು ಅರಣ್ಯಕ್ಕೆ ತೆರಳಿದನು. ಅಲ್ಲಿಯೂ ಸೌದಾಸನು ನಿತ್ಯವೂ ನರಮಾಂಸವನ್ನು ತಿನ್ನುತ್ತಿದ್ದನು. ಸರ್ವಲೋಕ ಭಯಂಕರನಾದ ಅವನು ಒಂದು ಅರಣ್ಯದಿಂದ ಮತ್ತೊಂದು ಅರಣ್ಯಕ್ಕೆ ಹೋಗುತ್ತಾ ಕಡೆಗೆ ನರ್ಮದಾ ನದಿಯ ತೀರಕ್ಕೆ ಹೋದನು.
ಅದೇ ಸಮಯದಲ್ಲಿ ಕಲಿಂಗ ದೇಶೀಯನಾದ ಪರಮ ಧಾರ್ಮಿಕನಾದ ಗರ್ಗನೆಂಬ ಬ್ರಾಹ್ಮಣನು ನರ್ಮದಾ ನದಿಯ ಕಡೆಗೆ ಬರುತ್ತಿದ್ದನು. ಗಂಗಾ ಜಲವನ್ನು ಹೆಗಲಿನಲ್ಲಿ ಹೊತ್ತು ವಿಶ್ವೇಶ್ವರನ ಸ್ತೋತ್ರವನ್ನು ಗಾನ ಮಾಡುತ್ತಾ ಶ್ರೀರಾಮನಾಮವನ್ನು ಜಪಿಸುತ್ತಾ ಅತ್ಯಂತ ಹರ್ಷದಿಂದ ಅಲ್ಲಿಗೆ ಆಗಮಿಸಿದನು. ಹೀಗೆ ಹಾಡಿಕೊಂಡು ಪಾಡಿಕೊಂಡು ಬರುತ್ತಿದ್ದ ಮುನಿಯನ್ನು ನೋಡಿ ಸೌದಾಸ ರಾಕ್ಷಸನು ಪಾರಣೆಗೆ ಒಳ್ಳೆಯ ಆಹಾರವು ಸಿಕ್ಕಿತೆಂದು ಭಾವಿಸಿಕೊಂಡು ಎರಡು ತೋಳುಗಳನ್ನು ಎತ್ತಿಕೊಂಡು ಆ ಬ್ರಾಹ್ಮಣನ ಕಡೆಗೆ ಧಾವಿಸಿದನು. ಆದರೆ ಆ ಬ್ರಾಹ್ಮಣನು, ಆ ಗರ್ಗ ಬ್ರಾಹ್ಮಣನು ಹಾಡುತ್ತಿದ್ದ ಹರಿಕೀರ್ತನೆಯ ಪ್ರಭಾವದಿಂದ ರಾಕ್ಷಸನು ದೂರದಲ್ಲಿಯೇ ನಿಲ್ಲಬೇಕಾಯಿತು. ಬ್ರಾಹ್ಮಣನನ್ನು ಕೊಲ್ಲುವುದಿರಲಿ, ಮುಟ್ಟಲೂ ಅವನಿಗೆ ಸಾಧ್ಯವಾಗಲಿಲ್ಲ. ರಾಕ್ಷಸನು ವಿಸ್ಮಯಗೊಂಡು ಆ ಬ್ರಾಹ್ಮಣನಿಗೆ ಹೇಳಿದನು, ಮಹಾಭಾಗ್ಯಶಾಲಿಯೇ, ಮಹಾತ್ಮನೇ, ನಿನಗೆ ನಮಸ್ಕಾರ ಮಾಡುತ್ತೇನೆ, ನಿನಗೆ ಮಂಗಳವಾಗಲಿ. ನೀನು ಭಗವನ್ನಾಮ ಸ್ಮರಣೆಯನ್ನು ಮಾಡುತ್ತಿರುವೆ. ಇದರಿಂದಲೇ ನಾನು ನಿನ್ನ ಸಮೀಪಕ್ಕೂ ಬರಲು ಸಾಧ್ಯವಾಗಲಿಲ್ಲ, ದೂರದಲ್ಲಿಯೇ ನಿಲ್ಲಬೇಕಾಯಿತು. ನಾನು ಈ ಹಿಂದೆ ಕೋಟಿ ಕೋಟಿ ಬ್ರಾಹ್ಮಣರನ್ನು ಭಕ್ಷಿಸಿದ್ದೇನೆ. ನೆನಪಿರಲಿ, ಬ್ರಾಹ್ಮಣರಿಂದ ಮಾತ್ರಕ್ಕೆ ಎಲ್ಲ ಬ್ರಾಹ್ಮಣರು ಭಗವನ್ನಾಮ ಸ್ಮರಣೆಯಲ್ಲಿಯೇ ಮುಳುಗಿರಬೇಕೆಂದಿಲ್ಲ. ಇಲ್ಲಿಗೆ ಗರ್ಗ ಬ್ರಾಹ್ಮಣನು ರಾಮ ಭಕ್ತನಾಗಿ ನಿರಂತರವಾಗಿ ರಾಮನಾಮ ಸ್ಮರಣೆಯಲ್ಲಿದ್ದ ಅಷ್ಟೇ. ಮುಂದುವರೆದು ಆ ರಾಕ್ಷಸ ರೂಪದ ಸೌದಾಸನು ಹೇಳುತ್ತಾನೆ, ಆದರೆ ನನಗೆ ಯಾವಾಗಲೂ, ನಾನು ಹಿಂದೆ ಕೋಟಿ ಕೋಟಿ ಬ್ರಾಹ್ಮಣರನ್ನು ಭಕ್ಷಿಸಿದ್ದೇನೆ, ನನಗೆ ಯಾವಾಗಲೂ ಇಂತಹ ತಡೆಯುಂಟಾಗಿರಲಿಲ್ಲ. ರಾಮನಾಮ ರೂಪವಾದ ಕವಚವೇ ನಿನ್ನನ್ನು ಮಹಾಭಯದಿಂದ ರಕ್ಷಿಸುತ್ತಿದೆ. ನೀನು ಮಾಡುತ್ತಿರುವ ನಾಮಸ್ಮರಣೆಯನ್ನು ಕೇಳಿದ ಮಾತ್ರದಿಂದಲೇ ರಾಕ್ಷಸರಾದ ನಮಗೂ ಶಾಂತಿಯು ಲಭಿಸಿದೆ. ನಿಶ್ಚಯವಾಗಿಯೂ ಅಚ್ಯುತನ ಮಹಿಮೆಯು ಎಂತಹುದಿರಬೇಕು. ಮಹಾಭಾಗನೆ, ರಾಮನಾಮ ಪ್ರಭಾವದಿಂದ ನೀನು ರಾಗಾದಿ ದೋಷಗಳಿಂದ ರಹಿತನಾಗಿರುವೆ. ಅದೇ ರಾಮಕಥಾ ಪ್ರಭಾವದಿಂದ ನನ್ನನ್ನು ಈ ಘೋರ ಪಾತಕದಿಂದ ಮುಕ್ತನನ್ನಾಗಿ ಮಾಡು. ನಾನು ಈ ಹಿಂದೆ ನಮ್ಮ ಗುರುಗಳನ್ನು ಅನಾದರಿಸಿದ್ದೆನು. ಆದರೂ ದಯಾಮಯರಾದ ಗುರುಗಳು ನನ್ನ ವಿಷಯದಲ್ಲಿ ಪ್ರಸನ್ನರಾಗಿ ಈ ಮಾತನ್ನು ಹೇಳಿದ್ದರು. ವಾಲ್ಮೀಕಿ ಮುನಿಯಿಂದ ರಚಿತವಾದ ರಾಮಾಯಣವನ್ನು ಕಾರ್ತೀಕ ಮಾಸದ ಶುಕ್ಲ ಪಕ್ಷದಲ್ಲಿ ಪ್ರಯತ್ನಪೂರ್ವಕವಾಗಿ ಕೇಳಬೇಕು. ರಾಮಾಯಣ ಕಥಾಮೃತವನ್ನು 9 ದಿವಸಗಳು ಕೇಳಬೇಕು. ನೆನಪಿರಲಿ, ಇಲ್ಲಿ ಹೇಳುತ್ತಿರುವವನು ಗರ್ಗ ಬ್ರಾಹ್ಮಣನಾಗಿದ್ದರು. ಏಕೆಂದರೆ ಆತನಿಗೆ ಇಡೀ ರಾಮಾಯಣದ ಕಥೆ ತಿಳಿದಿರುವ ಅಥವಾ ಬಾಯಿಪಾಠವಾಗಿರುವ, ಕಂಠಗತವಾಗಿರುವ ಸಾಧ್ಯತೆ ಇರುತ್ತದೆ. ಆಗಿನ ಕಾಲದೇನು ಈಗಿನಂತೆ ಪುಸ್ತಕವೇ ಅಥವಾ ಬೇರೆ ಬೇರೆ ಮಾಧ್ಯಮಗಳೇ. ಆದ್ದರಿಂದ ಯಾರೋ ತಿಳಿದವನಿಂದಲೇ ಕೇಳಬೇಕು. ಆದರೆ ಕೇಳುವವನು ರಾಕ್ಷಸನಾಗಿರಲಿ, ಚಂಡಾಲನಾಗಿರಲಿ, ಬೇರೆ ಯಾವ ಜಾತಿಗೆ ಸೇರಿದವನಾಗಿರಲಿ, ಯಾವ ಅಡೆತಡೆಯೂ ಇರಲಿಲ್ಲ. ಬ್ರಾಹ್ಮಣೋತ್ತಮನೇ, ನೀನು ಅಂತಹ ಶ್ರೀರಾಮನ ಕಥೆಯನ್ನೇ ಹಾಡಿಕೊಂಡು ಬರುತ್ತಿರುವೆ. ಈಗ ನನಗೂ ನೀನು ರಾಮಾಯಣದ ಕಥೆಯನ್ನು ಅಮೂಲಾಗ್ರವಾಗಿ ಹೇಳಿ ಈ ಪಾಪಕೂಪದಿಂದ ನನ್ನನ್ನು ಉದ್ಧರಿಸು.
ಈ ಕಥೆಯನ್ನು ಸನಕಾದಿಗಳಿಗೆ ಹೇಳುತ್ತಿರುವ ನಾರದರು ಹೇಳುತ್ತಾರೆ, ಸನತ್ಕುಮಾರ, ರಾಮಾಯಣದ ಖ್ಯಾತಿಯನ್ನು ಮತ್ತು ಶ್ರೀರಾಮನ ಮಹಿಮೆಯನ್ನು ರಾಕ್ಷಸನಿಂದ ಕೇಳಿ ಗರ್ಗನಿಗೆ ವಿಸ್ಮಯವಾಯಿತು. ರಾಮಾಯಣ ಪಾರಾಯಣದಲ್ಲೇ ನಿರತನಾಗಿದ್ದ ಆ ವಿಪ್ರನು ಕೃಪೆಯಿಂದ ಕೂಡಿದವನಾಗಿ ಆ ರಾಕ್ಷಸನಿಗೆ ಹೇಳುತ್ತಾನೆ, ರಾಕ್ಷಸೇಂದ್ರನೇ, ರಾಮಭಕ್ತಿ ಪರಾಯಣನೇ, ರಾಮಾಯಣವನ್ನು ಕೇಳಬೇಕೆಂಬ ಆಸೆ ಹುಟ್ಟಿದರೆ ಸಾಕು, ಆತ ರಾಮಭಕ್ತಿ ಪರಾಯಣನೇ ಅಲ್ಲವೇ? ನಿನ್ನ ಬುದ್ಧಿಯು ನಿರ್ಮಲವಾಗಿದೆ. ಈಗ ಕಾರ್ತೀಕ ಮಾಸದ ಶುಕ್ಲ ಪಕ್ಷವು ಪ್ರಾರಂಭವಾಗಿದೆ. ಈಗಲೇ ನೀನು ರಾಮಾಯಣ ಕಥೆಯನ್ನು ಕೇಳು. ಅಂತೆಯೇ ರಾಮನ ಮಹಿಮೆಯನ್ನೂ ಕೇಳು. ರಾಮಧ್ಯಾನ ಪರಾಯಣರನ್ನು ತೊಂದರೆಪಡಿಸಲು ಯಾರಿಂದ ತಾನೇ ಸಾಧ್ಯವಾಗುತ್ತದೆ? ರಾಮ ಭಕ್ತನು ಎಲ್ಲಿರುವನೋ ಅಲ್ಲಿಯೇ ಬ್ರಹ್ಮ, ವಿಷ್ಣು, ಮಹೇಶ್ವರರು, ದೇವತೆಗಳು, ಸಿದ್ಧರು, ರಾಮಾಯಣವನ್ನೇ ಆಶ್ರಯಿಸಿರುವ ಮನುಷ್ಯರು ಇರುತ್ತಾರೆ. ಆದುದರಿಂದ ಕಾರ್ತೀಕ ಮಾಸದ ಶುಕ್ಲ ಪಕ್ಷದಲ್ಲಿ ನೀನು ರಾಮಾಯಣದ ಕಥೆಯನ್ನು ಕೇಳು. 9 ದಿವಸಗಳು ಸಾವಧಾನತೆಯಿಂದ ಕೇಳಬೇಕು. ಹೀಗೆ ಹೇಳಿ ಗರ್ಗನು ರಾಮಾಯಣದ ಕಥೆಯನ್ನು ಸೌದಾಸನಿಗೆ ಹೇಳಿದನು. ಕಥಾ ಶ್ರವಣ ಮಾತ್ರದಿಂದಲೇ ಆ ಸೌದಾಸನು ರಾಕ್ಷಸತ್ವವನ್ನು ವಿಸರ್ಜಿಸಿ ದೇವೋಪಮನಾಗಿ ಬೆಳಗಿದನು. ಕೋಟಿ ಸೂರ್ಯನ ಪ್ರಕಾಶಕ್ಕೆ ಸಮಾನವಾದ ಪ್ರಕಾಶವನ್ನು ಹೊಂದಿ ನಾರಾಯಣನ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿದವನಾಗಿ ನಾರಾಯಣನಂತೆಯೇ ಶಂಖ ಚಕ್ರ ಗದಾಪಾಣಿಯಾಗಿ ತನಗೆ ರಾಮಕಥೆಯನ್ನು ಉಪದೇಶಿಸಿದ ಗರ್ಗನನ್ನು ಪ್ರಶಂಸಿಸುತ್ತಾ ಶ್ರೀಹರಿಯ ಭವನಕ್ಕೆ, ಅಂದರೆ ವೈಕುಂಠಕ್ಕೆ ತೆರಳಿದನು. ನೆನಪಿರಲಿ, ಹಿಂದೆ ಗುರುಗಳಾದ ಗೌತಮರು ಸೌದಾಸನಿಗೆ ಆತ ರಾಕ್ಷಸ ರೂಪವನ್ನು ಹೊಂದುವ ಮೊದಲು ಹೇಳಿದ್ದೇನು? ರಾಮಾಯಣದ ಕಥೆಯನ್ನು 9 ದಿನಗಳು ವಿಶೇಷವಾಗಿ ಕಾರ್ತೀಕ ಮಾಸದ ಚೈತ್ರ ಪಕ್ಷದಲ್ಲಿ ಕೇಳು, ಆಗ ನಿನಗೆ ಈ ಶಾಪವು 12 ವರ್ಷಗಳಿಗೆ ಸೀಮಿತವಾಗುತ್ತದೆಂದು. ಆದರೆ ಗರ್ಗಮುನಿಯು ಹೇಳಿದಂತಹ ರಾಮಾಯಣದ ಕಥೆಯನ್ನು ಕೇಳಿದ ಕೂಡಲೇ ಸಾರೂಪ್ಯ ಮುಕ್ತಿ, ಭಗವಂತನ ಸ್ವರೂಪವನ್ನೇ ಹೊಂದಿ ಶಂಖಚಕ್ರ ಗದಾಧಾರಿಯಾಗಿ ಶ್ರೀಮನ್ನಾರಾಯಣನ ರೂಪದಿಂದಲೇ ಆ ಸೌದಾಸನು ವೈಕುಂಠಕ್ಕೆ ಹೊರಟು ಹೋಗುತ್ತಾನೆ. ಈ ಕಥೆಯನ್ನು ಸನತ್ಕುಮಾರನಿಗೆ ಹೇಳುತ್ತಿರುವ ನಾರದರು ಮುಂದುವರಿಸಿ ಹೇಳುತ್ತಾರೆ, ಸನತ್ಕುಮಾರ, ಈ ಕಾರಣದಿಂದ ನೀವೆಲ್ಲರೂ ರಾಮಾಯಣ ಕಥಾಮೃತವನ್ನು ಕೇಳಿರಿ. ಈ ರಾಮಾಯಣ ಕಥೆಯು ಮತ್ತು ಶ್ರೀರಾಮನ ಮಹಿಮೆಯು ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಹೇಳಲ್ಪಡುತ್ತದೆ. ರಾಮಾಯಣ ಎಂಬ ಹೆಸರಿನ ಸ್ಮರಣ ಮಾತ್ರದಿಂದಲೇ ಮನುಷ್ಯನು ಕೋಟಿ ಮಹಾಪಾತಕಗಳಿಂದ ವಿಮುಕ್ತನಾಗಿ ಪರಮಗತಿಯನ್ನು ಹೊಂದುತ್ತಾನೆ. ರಾಮಾಯಣ ಎಂಬ ಹೆಸರನ್ನು ಒಂದು ಬಾರಿ ಉಚ್ಚರಿಸಿದರೂ ಮನುಷ್ಯನು ಸಮಸ್ತ ಪಾಪಗಳಿಂದಲೂ ಮುಕ್ತನಾಗಿ ವಿಷ್ಣು ಲೋಕಕ್ಕೆ ಹೋಗುತ್ತಾನೆ. ಯಾವ ಮನುಷ್ಯರು ಭಕ್ತಿ ಭಾವದಿಂದ ರಾಮಾಯಣವನ್ನು ಪಾರಾಯಣ ಮಾಡುವರು ಮತ್ತು ಕೇಳುವರು, ಅಂತಹವರಿಗೆ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಲಭ್ಯವಾಗುವುದಕ್ಕಿಂತಲೂ 100 ಪಟ್ಟು ಹೆಚ್ಚಾದ ಫಲವು ಲಭಿಸುತ್ತದೆ. ನೆನಪಿರಲಿ, ಈಚೆಗಷ್ಟೇ ಮುಗಿದ ಕುಂಭಮೇಳದಲ್ಲಿ ಅದೆಷ್ಟೋ ಕೋಟಿ ಜನರು ಹೋಗಿ ಮಿಂದು ಬಂದರು. ಅದೂ ಕೂಡ ನಿಮ್ಮ ಪಾಪಗಳನ್ನು ಸಹಜವಾಗಿಯೇ ಪರಿಹರಿಸುತ್ತದೆ. ಅದೇ ರೀತಿಯಾಗಿ ರಾಮಾಯಣವನ್ನು 9 ದಿನಗಳು ಶ್ರದ್ಧೆಯಿಂದ ಕೇಳುವುದರಿಂದ, ಸಾಧ್ಯವಾಗದೇ ಹೋದರೆ ಬಿಡುವು ಸಿಕ್ಕಾಗ ಬಿಡುವು ಸಿಕ್ಕಂತೆ ಸಿಕ್ಕಂತೆ ನಿಧಾನವಾಗಿ ಕೇಳುತ್ತಾ ಹೋಗುವುದರಿಂದಲಾದರೂ ಖಂಡಿತವಾಗಿಯೂ ನಮ್ಮ ಪಾಪಗಳೆಲ್ಲವೂ ಪರಿಹಾರವಾಗುತ್ತದೆ. ಇಲ್ಲಿಗೆ ಎರಡನೆಯ ಅಧ್ಯಾಯವು ಮುಗಿಯಿತು. ಅಂದರೆ ರಾಮಾಯಣದ ಮಹಿಮೆಯನ್ನು ಹೇಳುತ್ತಿರುವ ಎರಡನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.